ರಾಮಾನುಜಾಚಾರ್ಯರು ಯಾವ ಸಿದ್ಧಾಂತವಾದಿಗಳು?
ರಾಮಾನುಜಾಚಾರ್ಯರು ಅವರು ದ್ವೈತ ಸಿದ್ಧಾಂತದವರು. ದ್ವೈತ ಅಂತಂದರೆ ಜೀವಾತ್ಮ ಬೇರೆ, ಪರಮಾತ್ಮ ಬೇರೆ, ಮನುಷ್ಯನೇ ಬೇರೆ, ನಮ್ಮನ್ನು ಆಳ್ತಕ್ಕಂಥ ಭಗವಂತನೇ ಬೇರೆ. ಮನುಷ್ಯನ ಎಲ್ಲ ಪಾಪಕರ್ಮಗಳಿಗೆ ಅವನೇ ಹೊಣೆ. ಅವನು ಒಳ್ಳೇದು ಮಾಡಲಿ, ಅವನು ಪಾಪ ಮಾಡಲಿ, ಅವನು ಪುಣ್ಯ ಮಾಡಲಿ, ಅವನು ಧರ್ಮ ಮಾಡಲಿ, ಅವನು ಕರ್ಮ ಮಾಡಲಿ, ಏನೇ ಮಾಡಿದ್ರು ಅವನದೇ ಹೊಣೆ. ಅವನು ಮಾಡುವಂತಹ ಕೆಲಸಗಳ ಆಧಾರದ ಮೇಲೆ ಅವನಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಥವಾ ನರಕ ಪ್ರಾಪ್ತಿಯಾಗುತ್ತೆ. ಇದಕ್ಕೆ ದೇವರು ಹೊಣೆಗಾರ ಅಲ್ಲವೇ ಅಲ್ಲ ಎಂಬುದಾಗಿ ಹೇಳುತ್ತದೆ. ದೇವರು ಹೊಣೆಗಾರನಲ್ಲ, ಅವರ ಅಸ್ತಿತ್ವದ ಮೇಲೆ, ಆತ್ಮದ ಅಸ್ತಿತ್ವದ ಮೇಲೆ ಅದು ತನ್ನ ಪಾಪ ಪುಣ್ಯಗಳನ್ನು, ಧರ್ಮಕರ್ಮಗಳನ್ನು ಮಾಡಿಕೊಂಡು ತನ್ನ ದಿನನಿತ್ಯದ ಬದುಕನ್ನು ಕಟ್ಟಿಕೊಂಡು ಅದು ಹೋಗುತ್ತೆ ಎಂಬುದಾಗಿ ಈ ದ್ವೈತ ಸಿದ್ಧಾಂತ ಹೇಳುತ್ತೆ.
ಶರಣರು ವೇದಗಳನ್ನು ನಂಬುತ್ತಾರಾ?
ಶರಣರು ವೇದಗಳನ್ನು ನಂಬುತ್ತಾರಾ ಅಂತ ನಾವು ಹೇಳೋದಾದರೆ, ಅವರ ವಚನಗಳನ್ನು ನಾವು ಗಮನಿಸಿದಾಗ ವಚನಕಾರರು ಕೆಲವು ಕಡೆ ವೇದ, ಉಪನಿಷತ್ತು, ಆಗಮಗಳನ್ನು, ಈ ಮಂತ್ರಗಳನ್ನು, ಶಾಸ್ತ್ರಗಳನ್ನು ಎಲ್ಲವನ್ನೂ ಸಹ ಕೆಲವು ಕಡೆ ಅವರು ಬಹಳ ಹೀಯಾಳಿಸಿ ಮಾತಾಡ್ತಾರೆ. ಅದರೊಳಗಡೆ ಮಾನವೀಯತೆ ಇಲ್ಲ, ಅದರಲ್ಲಿ ಮನುಷ್ಯತ್ವ ಇಲ್ಲ, ಅದರಲ್ಲಿ ಮೂಢನಂಬಿಕೆಗಳಿದ್ದಾವೆ, ತುಂಬ ಗೊಡ್ಡು ಸಂಪ್ರದಾಯಗಳು, ಆಚರಣೆಗಳಿದ್ದಾವೆ ಎಂಬುದಾಗಿ ಕೆಲವು ಕಡೆ ಅವರು ತಿರಸ್ಕಾರ ಮಾಡಿದ್ರೂ ಸಹ ವೇದಗಳನ್ನು ಎಲ್ಲೂ ಅಷ್ಟೊಂದು ತಿರಸ್ಕಾರ ಮಾಡಿದಂತೆ ನಮಗೆ ಕಂಡು ಬರ್ತಾ ಇಲ್ಲ. ಯಾಕೆಂದರೆ ವೇದ ಅಂತಕ್ಕಂಥದ್ದು ಈ ಭಾರತ ದೇಶದಲ್ಲಿ ಅಂತಂದರೆ ಈ ಭೂಮಿಯ ಮೇಲೆ ಯಾವುದೇ ಧರ್ಮಗಳು ಅಥವಾ ಧರ್ಮಗ್ರಂಥಗಳು ಅಥವಾ ಜ್ಞಾನ ಹುಟ್ಟೋದಕ್ಕೆ ಮುಂಚೆ ಈ ವೇದಗಳು ಹುಟ್ಟಿತ್ತು ಅನ್ನೋದಕ್ಕೆ ಸಾಕ್ಷಿಗಳಿದ್ದಾವೆ. ಈ ವೇದದಲ್ಲಿ ಏನಿದೆ ಅಂತಂದರೆ, ವೇದದಲ್ಲಿ ನಿರಾಕಾರ ಪರಮಾತ್ಮ, ಆ ನಿರಾಕಾರ ಪರಮಾತ್ಮ ಮೊದಲು ಇದ್ದ, ಅವನು ತನ್ನ ಇಚ್ಛೆಯಂತೆ ಈ ಬ್ರಹ್ಮಾಂಡವನ್ನು, ಈ ಸೃಷ್ಟಿಯನ್ನು, ಈ ಜಗತ್ತನ್ನು, ಈ ವಿಶ್ವವನ್ನು ತಾನು ರಚನೆ ಮಾಡ್ದ. ರಚನೆ ಮಾಡಿ ಈ ಭೂಮಿಯ ಮೇಲೆ ಜೀವ ಜಂತುಗಳನ್ನು ಸೃಷ್ಟಿ ಮಾಡ್ದ ಎಂಬುದಾಗಿ ಬಹಳ ಸ್ಪಷ್ಟವಾಗಿ ಹೇಳ್ಕೊಂಡು ಬರ್ತದೆ. ಇಲ್ಲಿ ವೇದಗಳಲ್ಲಿ ಎಲ್ಲೂ ಸಹ ಮೂರ್ತಿ ಪೂಜೆಗಳಿಲ್ಲ, ಮೂರ್ತಿ ವ್ಯಕ್ತಿ ಪೂಜೆಯೂ ಇಲ್ಲ. ಅಲ್ಲಿ ಪರಮಾತ್ಮ ನಿರಾಕಾರ ಶಿವನನ್ನು ಬಿಟ್ಟರೆ, ಅವನ ಆರಾಧನೆಯನ್ನು ಬಿಟ್ಟರೆ ಅಲ್ಲಿ ಯಾವುದೇ ರೀತಿಯ ಶಿಲಾಮೂರ್ತಿಗಳ ಪೂಜೆಯಾಗಲಿ ವ್ಯಕ್ತಿ ಪೂಜೆಗೂ ಸಹ ಅಲ್ಲಿ ಅವಕಾಶಗಳಿಲ್ಲ. ಆದ್ದರಿಂದ ನಾವು ವೇದಗಳಿಗೂ ನಮ್ಮ ವಚನಕಾರರು ಬರ್ತಕ್ಕಂಥ ವಚನಗಳಿಗೂ ಸ್ವಲ್ಪ ಹತ್ತಿರ ಸಂಬಂಧ ಇದೆ. ಕೆಲವು ಕಡೆ BASAVANNA ನವರು ಸಹ ಹೇಳ್ತಾರೆ, ಇಬ್ಬರು ಮೂವರೆಂದು ಉಬ್ಬಿಬ್ಬಿ ಮಾತನಾಡಬೇಡ, ಒಬ್ಬನೇ ದೇವರು ಎಂದಿತ್ತು ವೇದ.
ಅಂತ ಹೇಳ್ಬಿಟ್ಟು ಹೇಳ್ತಾರೆ. ತುಂಬ ಕಡೆ ವೇದದ ಒಂದು ಉದಾಹರಣೆಗಳನ್ನು ಕೊಟ್ಕೊಂಡು ಹೋಗ್ತಾರೆ. ವೇದವನ್ನು ಎಲ್ಲರೂ ಸಹ ಒಪ್ಪೋದೆ, ಆದರೆ ವೇದದ ನಂತರ ಬಂದಂತಹ ಶಾಸ್ತ್ರಗಳು ಅವರಿಷ್ಟ ಬಂದಂಗೆ ಬರೆದ್ರು, ಪುರಾಣಗಳು ಅವರು ಬರೆದಿದ್ದೇ ಕತೆಗಳು, ಅವರು ಬರೆದಿದ್ದೇ ನೀತಿಗಳು, ಹೀಗೆ ಮಾಡಿದ್ರು. ಇನ್ನು ಶಾಸ್ತ್ರಗಳಂತೂ ಅವರ ಒಂದು ಜನಗಳನ್ನು ತಮ್ಮ ಅಂಕಿತದಲ್ಲಿ ಇಟ್ಕೊಳ್ಳೋದಕ್ಕೆ, ತಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ ಅವರು ಇಷ್ಟ ಬಂದಂಗೆ ಈ ರೀತಿ ಮಾಡಬೇಕು, ಆ ರೀತಿ ಮಾಡಬೇಕು, ಈ ಕಾರ್ಯಕ್ರಮ ಹಿಂಗೆ ಮಾಡಬೇಕು, ಈ ಮಂಗಳ ಕಾರ್ಯಗಳನ್ನು ಹೀಗೆ ಮಾಡಬೇಕು, ಮನೆ ಗೃಹಪ್ರವೇಶವನ್ನು ಹೀಗೆ ಮಾಡಬೇಕು, ಮದುವೆಗಳು ಹೀಗೆ ಮಾಡಬೇಕು, ಆ ಮಾಂಗಲ್ಯ ಧಾರಣೆಗಳು ಈ ಥರ ಮಾಡೋಕ್ಕೆ, ಆ ಥರ ಈ ಏನು ಶಾಸ್ತ್ರಗಳು ಬರೆದ್ರಲ್ಲ, ರಾಹುಕಾಲ, ಗುಳಿಗೆ ಕಾಲ, ಯಮಗಂಡ ಕಾಲ, ಈ ಪಂಚಾಂಗ ಇವೆಲ್ಲ ಬರೆದ್ರಲ್ಲ, ಇವೆಲ್ಲವೂ ಕೂಡ ಈ ಶಾಸ್ತ್ರಕಾರರು ಬರೀತಾರೆ. ಆ ಶಾಸ್ತ್ರಕಾರರಲ್ಲಿ ಮನು, ಯಜ್ಞವಲ್ಕ್ಯ ಇವರೆಲ್ಲ ಬರ್ತಾರೆ. ಇವರೆಲ್ಲ ಜನಗಳ ಮೇಲೆ ತಮ್ಮ ದರ್ಪವನ್ನು ತೋರಿಸಿ ತಾವು ಹೇಳ್ದಂಗೆ ಜನ ಕೇಳಬೇಕು ಅನ್ನುವ ರೀತಿಯಲ್ಲಿ ಅವರು ಮನೋ ಇಚ್ಛೆ ಬರೆದಂತಹ ಆ ಶಾಸ್ತ್ರಗಳನ್ನು ನಮ್ಮ ಶರಣರು ಅವರು ಒಪ್ಪೋದೇ ಇಲ್ಲ, ಅವರು ತಿರಸ್ಕಾರ ಮಾಡಿದ್ದಾರೆ. ಆದರೆ ವೇದಗಳನ್ನು ನಮ್ಮ ಶರಣರು ಒಪ್ಪಿದ್ದಾರೆ. ಕೆಲವು ಕಡೆ ಅದರ ಉದಾಹರಣೆಗಳನ್ನು ಸಹ ತಗೊಂಡಿದ್ದಾರೆ.
ಬುದ್ಧ ಯಾವ ಕಾಲಮಾನದವರು?
ಬುದ್ಧ ನಮ್ಮ ಭಾರತ ದೇಶದ ಮೊದಲನೆಯ ಪ್ರವಾದಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಡೀ ಭಾರತ ದೇಶ ಅಲ್ಲ, ಇಡೀ ವಿಶ್ವದಲ್ಲೇ ಮೊಟ್ಟ ಮೊದಲನೆಯ ಒಬ್ಬ ಪ್ರವಾದಿಯ ರೂಪದಲ್ಲಿ ಬಂದು ಈ ಜಗತ್ತಿಗೆ ಜ್ಞಾನವನ್ನು ನೀಡಿದಂತಹ ಮೊದಲನೇ ಪ್ರವಾದಿ ಅಂತಕ್ಕಂಥದ್ದು ನಮಗೆ ಇತ್ತೀಚಿನ ಸಂಶೋಧನೆಗಳು ನಮಗೆ ಕಂಡುಬಂದಿದೆ. ಕಾರಣ, ಭಗವಾನ್ ಬುದ್ಧ, ಆ ಬುದ್ಧನನ್ನು ಭಗವಾನ್ ಅಂತ ಕರೀತಾರೆ. ಭಗವಾನ್ ಬುದ್ಧ ಕ್ರಿಸ್ತ ಪೂರ್ವ, ಕ್ರಿಸ್ತ ಇನ್ನೂ ಹುಟ್ಟಿರಲೇ ಇಲ್ಲ, ಕ್ರಿಸ್ತ ಪೂರ್ವ 557 ವರ್ಷಗಳ ಮುಂಚೆ ಹುಟ್ಟುತ್ತಾರೆ. ಮುಂಚೆ, ಯೇಸು ಕ್ರಿಸ್ತನಿಗೂ ಅಂತ ಮುಂಚೆ 557 ವರ್ಷಗಳ ಮುಂಚೆ ಹುಟ್ಟುವಂಥದ್ದು ಕ್ರಿಸ್ತ ಪೂರ್ವ. ಅದು ಕ್ರಿಸ್ತ ಪೂರ್ವ. ಅವರು ಅವತ್ತು ಬಂದು ಒಂದು ಧರ್ಮವನ್ನು ಸ್ಥಾಪನೆ ಮಾಡ್ತಾರೆ, ಬೌದ್ಧ ಧರ್ಮವನ್ನು. ಬೌದ್ಧ ಧರ್ಮವನ್ನು ಸ್ಥಾಪನೆ ಮಾಡಿ 557 ವರ್ಷಗಳ ನಂತರ ಯೇಸು ಕ್ರಿಸ್ತ ಹುಟ್ಟೋದು. ಹಾಗಿದ್ದಾಗ ಇಡೀ ಜಗತ್ತು ಬೌದ್ಧ ಧರ್ಮೀಯರಾಗಬೇಕಾಗಿತ್ತು, ಬೌದ್ಧ ಭಿಕ್ಷುಗಳಾಗಬೇಕಾಗಿತ್ತು, ಬೌದ್ಧ ಅನುಯಾಯಿಗಳಾಗ್ಬೋದಾಗಿತ್ತು. ಆಗಲಿಲ್ಲ. ಆದ್ರೂ ಇವತ್ತು ಒಂದು 5-6 ದೇಶಗಳನ್ನು ಬೌದ್ಧ ಧರ್ಮ ಆಳ್ತಾ ಐತೆ. ಭಾರತ ದೇಶದಲ್ಲೇ ಹುಟ್ಟಿದಂತಹ, ಈ ಭಾರತದ ಮಣ್ಣಿನಲ್ಲೇ ಹುಟ್ಟಿದಂತಹ ಬೌದ್ಧ ಧರ್ಮ ವಿಶ್ವವ್ಯಾಪಿ ಆಗಿದೆ. ಒಂದು 5-6 ರಾಜ್ಯ ದೇಶಗಳನ್ನು ಇವತ್ತು ಅದು ಆಳ್ತಾ ಇದೆ. ಹೀಗೆ ಅವರ ಒಂದು ಇತಿಹಾಸ ಬಹಳ ಅಮೂಲ್ಯವಾದಂಥದ್ದು, ಅದೊಂದು ಬಹಳ ಔಚಿತ್ಯವಾದಂಥದ್ದು. ಕ್ರಿಸ್ತ ಪೂರ್ವದಲ್ಲಿ ಹುಟ್ಟಿದಂಥದ್ದು ಧರ್ಮ, ಅದು ಬುದ್ಧ ಸ್ಥಾಪನೆ ಮಾಡಿದಂತಹ ಬೌದ್ಧ ಧರ್ಮ, ಅದು ಕ್ರಿಸ್ತ ಪೂರ್ವದ್ದು.
ನಾರದರನ್ನು ಚಾಡಿ ಹೇಳುವವರಿಗೆ ಹೋಲಿಸುತ್ತಾರಲ್ಲ?
ನಾರದನನ್ನು ಸಾಮಾನ್ಯವಾಗಿ ಚಾಡಿ ಹೇಳೋರಿಗೆ ಹೋಲಿಸಿ ಮಾತಾಡೋದು ಉಂಟು. ಏನೋ ನಾರದ ಕೆಲಸ ಮಾಡ್ತಾ ಇದೆಯಾ, ಅಲ್ಲಿ ತಂದು ಇಲ್ಲಿ ಹೇಳೋದು, ಇಲ್ಲಿ ತಂದು ಅಲ್ಲಿ ಹೇಳೋದು, ಬರೀ ಚಾಡಿ ಹೇಳದೆ ಆಗೋಯ್ತು ನಿಂದು ಅಂತ ಹೇಳ್ತಾ ಇರ್ತಾರೆ. ಅಥವಾ ಆ ಥರ ಹೇಳೋರು ಯಾರು ಬಂದರೆ, ಹೋ ನಾರದ ಬಂದ, ನಾರದ ಬಂದ ಅಂತ ಹೇಳ್ತಾರೆ. ಇಲ್ಲಿ ನಾರದ ಮಹರ್ಷಿಗಳು ವಿಷ್ಣು ಭಕ್ತರು. ಅವರು ವಿಷ್ಣುವಿನ ಪರಮಾರಾಧ್ಯ ಭಕ್ತ. ಅವರು ಚತುರ್ಮುಖ ಬ್ರಹ್ಮ ಇವರ ಪುತ್ರ. ಈ ನಾರದರಿಗೆ ತ್ರಿಲೋಕ ಸಂಚಾರಿ ಅಂತ ಹೇಳ್ತಾರೆ. ಮೂರು ಲೋಕಗಳಿಗೂ ಸಹ ಹೋಗಿ ಬರ್ತಾ ಇದ್ರಂತೆ ಅವರು. ಇವೆಲ್ಲ ಕತೆಗಳಲ್ಲಿ ಬರುವಂಥದ್ದು, ಇದಕ್ಕೆ ಸಾಕ್ಷ್ಯಾಧಾರಗಳಿಲ್ಲ. ಅವರು ಮೂಲಲೋಕ ಅಂದರೆ ಸ್ವರ್ಗ, ಮರ್ತ್ಯ, ಪಾತಾಳ, ಹೀಗೆ ಮೂರು ಲೋಕಗಳನ್ನು ಸಹ ಸಂಚಾರ ಮಾಡಿ ಆ ಲೋಕದಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರಗಳು, ಈ ಲೋಕದಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರಗಳು, ಅಥವಾ ಮೂಲ ಲೋಕದಲ್ಲಿ ನಡೀತಕ್ಕಂಥ ವಿಚಾರಗಳು ಎಲ್ಲವನ್ನು ಕೂಡ ಸಂಗ್ರಹಣೆ ಮಾಡಿ ಎಲ್ಲವನ್ನು ಸುದ್ದಿ ಮುಟ್ಟಿಸ್ತಾ ಇರ್ತಂಥ ಅವತ್ತು ಒಂದು ಒಳ್ಳೆಯ ಸುದ್ದಿ ಮಾಧ್ಯಮದ ದೇವದೂತ ಅಂತ ಕೂಡ ಹೇಳ್ತಾರೆ. ದೇವದೂತ ಅವರು ಒಂದು ಲೋಕ ಕಲ್ಯಾಣಕ್ಕೋಸ್ಕರ ಅಥವಾ ದುಷ್ಟ ಸಂಹಾರ ಶಿಷ್ಟ ರಕ್ಷಕ ಮಾಡೋದ ಒಂದು ವಿಚಾರದಲ್ಲಿ ಅಲ್ಲಿ ನಡೆದಂಥ ಘಟನೆಗಳನ್ನು, ಇಲ್ಲಿ ನಡೆದಂಥ ಘಟನೆಗಳನ್ನು ತಂದು ಈ ದೇವತೆಗಳಿಗೆ, ಕಿನ್ನರರಿಗೆ, ಕಿಂಪುರುಷರಿಗೆ ಹೇಳ್ತಾ ಇದ್ರು ಅಂತ ಕಾಣಿಸುತ್ತೆ. ಈ ದೇವತೆಗಳಿಗೆ ಸ್ವಲ್ಪ ಶಕ್ತಿ ಇತ್ತು. ಅಂದರೆ ದೇವತೆಗಳು ಯಾರು ದೇವರಲ್ಲ, ಆ ದೇವತೆಗಳಿಗೆ ಒಂದು ಶಕ್ತಿ ಇತ್ತು. ಆ ದೇವತೆಗಳು ಈ ಸೂಕ್ಷ್ಮ ಲೋಕದಲ್ಲಿದ್ದಾರೆ. ಅಂದರೆ ನಾವು ಇರ್ತಕ್ಕಂಥ ಈ ಸಾಕಾರ ಲೋಕದಿಂದ ಮೇಲ್ಗಡೆ ಇನ್ನೊಂದು ಸೂಕ್ಷ್ಮ ಲೋಕ ಅಂತ ಇದೆ. ಆ ಸೂಕ್ಷ್ಮ ಲೋಕದಲ್ಲಿ ಪುಣ್ಯಗಳನ್ನು ಮಾಡಿದಂತಹ ಆತ್ಮಗಳು ಅಲ್ಲಿ ರಶ್ ತಗೊಳ್ತಾ ಇರ್ತವೆ. ಅದನ್ನು ನಾವು ದೇವಲೋಕ ಅಂತ ಕರಿತೀವಿ, ದೇವತೆಗಳ ಲೋಕ ಅಂತೀವಿ. ದೇವಲೋಕ ಅಲ್ಲ, ದೇವರು ಒಬ್ಬನೇ ನಿರಾಕಾರ ಪರಮಾತ್ಮ ಶಿವ. ಅಲ್ಲಿನೂ ಸಹ ನಾರದ ಪ್ರವೇಶ ಮಾಡಿ ಅಲ್ಲಿ ಹೋಗಿ ಅವರಿಗೆ ವಿಚಾರಗಳನ್ನು ಮುಟ್ಟಿಸ್ತಾ ಇದ್ರು. ಈಗ ಯಾರೋ ಒಬ್ಬ ರಾಕ್ಷಸ ಇದ್ದ ಅಥವಾ ಯಾರೋ ಒಬ್ಬ ಕೆಟ್ಟ ಮನುಷ್ಯ ಇದ್ದ, ಅವನ್ನ ಕೊಲ್ಲಬೇಕು, ಅವನ್ನ ಕೊಲ್ಲೋದ್ರ ಮುಖಾಂತರ ಆ ಭಾಗದಲ್ಲಿರ್ತಕ್ಕಂಥ ಜನಗಳಿಗೆ ಒಂದು ನೆಮ್ಮದಿಯನ್ನು ಕೊಡಬೇಕು ಅಂತಂದರೆ ಯಾವುದೋ ಒಂದು ದೇವತೆಗೆ ಹೋಗಿ ಹೇಳಿ ಆ ದೇವತೆಗೆ ಒಂದಷ್ಟು ಶಕ್ತಿ ಬರೋ ಥರ ಮಾಡಿ ಅಥವಾ ಶಕ್ತಿ ತುಂಬಿ ಅವರನ್ನು ಅವ್ರ ಮೇಲೆ ಬಿಟ್ಟು ಗಲಾಟೆ ಮಾಡಿಸಿ ಅಥವಾ ಸಂಹಾರ ಮಾಡಿಸಿ ಇದು ಧರ್ಮದ ಒಂದು ಪ್ರತಿಷ್ಠಾಪನೆಯನ್ನು ಮಾಡ್ತಾಯಿದ್ರು, ಧರ್ಮ ಕಾರ್ಯಗಳನ್ನೇ ಮಾಡ್ತಾಯಿದ್ರು. ಆದರೆ ಅವ್ರಿಗೆ ನಾವು ತಿಳ್ಕೊಂಡಿರೋ ಥರ ಅವರಿವ್ರಿಗೆ ತಂದಿಕ್ಕಿ ತಮಾಷೆ ನೋಡಿ ಚಾಡಿಗಳು ಹೇಳಿ ಮಾಡ್ತಾರೆ ಅಂತಕ್ಕಂಥದ್ದಲ್ಲ. ಇವರು ಒಂದು ದೈವ ಮಾನವರಾಗಿ ಅಥವಾ ದೈವ ಸಂದೇಶ ವಾಹಕರಾಗಿ ಎಲ್ಲ ಮೂರು ಲೋಕಗಳಲ್ಲಿ ನಡೀತಾ ಇದ್ದಂತಹ ವಿಚಾರಗಳನ್ನು ದೇವತೆಗಳಿಗೆ ತಿಳಿಸ್ತಾ ಇದ್ದಂಥದ್ದನ್ನು ನಾವು ನಾರದರು ಅಂತ ಹೇಳ್ಬಿಟ್ಟು ನಾವು ಕರಿತೀವಿ.
ಅಕ್ಷಯ ತೃತೀಯ ದಿನ ಚಿನ್ನ ಖರೀದಿ ಮಾಡಿದರೆ ಒಳ್ಳೆಯದಾಗುತ್ತಾ?
ಅಕ್ಷಯ ತೃತೀಯ ದಿನ ಚಿನ್ನ ಖರೀದಿ ಮಾಡಿದ್ರೆ ಒಳ್ಳೆಯದಾಗುತ್ತಾ ಅಂತಕ್ಕಂಥದ್ದು ಇತ್ತೀಚೆಗೆ ಬಹಳ ಬೆಳವಣಿಗೆ ಆಗಿದೆ. ಮೊದಲು ತಿನ್ನಲಿಕ್ಕೆ ಅನ್ನ ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ನಮಗೆ ಯಾವ್ದಾರ ಹಬ್ಬ ಹುಣ್ಣಿಮೆಗಳು ಬಂದರೆ ನಮಗೊಂದು ಹೊತ್ತು ಊಟ ಸಿಗುತ್ತಾ, ಇವತ್ತೊಂದು ಒಳ್ಳೆಯ ಸಮೃದ್ಧಿಯಾದಂತಹ ಭೋಜನ ಸಿಗುತ್ತಾ ಅಂತ ಹೇಳಿ ಯೋಚನೆ ಮಾಡುವಂತಹ ಕಾಲ ಒಂದಿತ್ತು. ಇವತ್ತು ಅಕ್ಷಯ ತೃತೀಯ ದಿನ ಚಿನ್ನ ಖರೀದಿ ಮಾಡಿದ್ರೆ ಒಳ್ಳೆಯದಾಗುತ್ತಾ, ಆ ಲೆವೆಲ್ಗೆ ಇವತ್ತು ಮನುಷ್ಯನ ಜೀವನ ಮಟ್ಟ, ಆರ್ಥಿಕ ಮಟ್ಟ ಬೆಳ್ಕೊಂಬಂದಿದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಅಕ್ಷಯ ತೃತೀಯ ಅಂತಕ್ಕಂಥದ್ದು ಅದು ವೈಶಾಖ ಮಾಸದ ಮೂರನೇ ದಿನ. ಅದು ವೈಶಾಖ ಮಾಸದ ಮೂರನೇ ದಿನ, ಆ ಮೂರನೆಯ ತಿಥಿ ಅವತ್ತು ಒಂದು ಸ್ವಸ್ತಿಕ್ ಒಂದು ಚಿಹ್ನೆಯ ಒಂದು ಹಬ್ಬ ಅದು. ಸಾಮಾನ್ಯವಾಗಿ ಜೈನರು ಆ ಸ್ವಸ್ತಿಕ್ ಚಿಹ್ನೆಯನ್ನು ಇಟ್ಕೊಳ್ತಾರೆ. ನಂತರ ಈ ಮಾರ್ವಾಡಿಗಳನ್ನು ಸಹ ಆ ಸ್ವಸ್ತಿಕ್ ಚಿಹ್ನೆಯನ್ನು ಇಟ್ಕೊಳ್ತಾರೆ. ಅದು ಒಂದು ಸಂಪತ್ತಿನ ಸಮೃದ್ಧಿಯ ಸಂಕೇತ. ಈ ಅಕ್ಷಯ ಅಂತಂತಂದರೆ ಸಮೃದ್ಧಿ ಅಂತ, ಅಕ್ಷಯ ಅಂತಂದರೆ ಸಮೃದ್ಧಿ ಅಥವಾ ಹೆಚ್ಚುವಂಥದ್ದು ಅಂತ. ನಾವು ಅಕ್ಷಯ ಪಾತ್ರೆ ಅಂತೀವಲ್ಲ, ಅಕ್ಷಯ ಪಾತ್ರೆ ಅಂತಂದರೆ ಅದು ತಗೊಳ್ತಾನೆ ಇದ್ದರೆ ಕೊಡ್ತಾನೆ ಇರ್ತದೆ, ತಗೊಳ್ತಾ ಇದ್ದರೆ ಕೊಡ್ತಾನೆ ಇರ್ತದೆ ಅಂತಕ್ಕಂಥದ್ದು ಅಕ್ಷಯ ಪಾತ್ರೆ ಅಂತ. ಅದು ಸಮೃದ್ಧಿಯ ಒಂದು ಚಿಹ್ನೆ. ಅಥವಾ ಅದರ ಅವತ್ತು ಆ ಸಮೃದ್ಧಿಯಾದಂತಹ ದಿನ ಅದು. ನಾವೀಗ ಅದಕ್ಕೊಂದು ದಿನಾಚರಣೆ ಅಂತ ಹೇಳ್ಬಿಟ್ಟು ಮಾಡ್ತೀವಿ, ಸಮೃದ್ಧಿಯ ದಿನಾಚರಣೆ ಅಥವಾ ಸ್ವಾಸ್ತಿಕ್ ಚಿಹ್ನೆಯ ದಿನಾಚರಣೆ. ಈಗ ನಾವುಗಳು Mother's Day, Father's Day, Children's Day, ಆಮೇಲೆ ಯೂನಿವರ್ಸಲ್ ಡೇ ಇದೆಲ್ಲ ಮಾಡ್ತೀವಲ್ಲ, ಹಾಗೆ ಆ ಸಂಪತ್ತಿಗೂ ಕೂಡ ಅಥವಾ ಆ ಹಣ ಅಂತ ಏನು ಹೇಳ್ತೀವಿ, ಅಥವಾ ಸಂಪತ್ತು ಅಂತ ಹೇಳ್ತೀವಿ, ಅಥವಾ ಸಮೃದ್ಧಿ ಅಂತ ಏನು ಹೇಳ್ತೀವಲ್ಲ, ಆ ಸಮೃದ್ಧಿಯ ದಿನವನ್ನು ಒಂದು ದಿನಾಚರಣೆಯಾಗಿ ಜೈನರು ಆಚರಣೆ ಮಾಡ್ತಾಯಿದ್ರು. ಈಗ ಹಂಗಾಗಿ ಇದು ಎಲ್ಲ ಕಡೆ ವ್ಯಾಪಕವಾಗಿ ಹೋಗಿದೆ. ಈ ಚಿನ್ನವನ್ನು ವ್ಯಾಪಾರಿಗಳು, ಚಿನ್ನ ವ್ಯಾಪಾರಿಗಳಿದ್ದಾರಲ್ಲ, ಅವರು ಈ ಸುಸಂದರ್ಭವನ್ನು ತಿಳ್ಕೊಂಡು ಅಥವಾ ಈ ಸುಸಂದರ್ಭವನ್ನು ಉಪಯೋಗಿಸ್ಕೊಂಡು ಇದು ಅಕ್ಷಯ ತೃತೀಯ ದಿನ ಚಿನ್ನವನ್ನು ಖರೀದಿ ಮಾಡಿದ್ರೆ ಅವರು ಸಮೃದ್ಧಿಯಾಗಿರ್ತಾರೆ, ಅವ್ರ ಜೀವನ ಎಲ್ಲ ಚಿನ್ನ ಸೇರ್ತಾನೇ ಇರ್ತದೆ, ಅವರು ಭಾಳೆಲ್ಲ ಬಂಗಾರ ಹಾಕ್ತಾ ಇರ್ತಾರೆ, ಅವ್ರು ಬಂಗಾರವನ್ನು ಪರ್ಚೇಸ್ ಮಾಡಿಬಿಟ್ರೆ ಭಾಳೆಲ್ಲ ಬಂಗಾರ ಆಗ್ಬಿಡ್ತದೆ. ಹೀಗೆ ಒಂದು ಸುದ್ದಿಯನ್ನು ಹಬ್ಬಿಸಿದ್ರು ಈ ವ್ಯಾಪಾರಿಗಳೆಲ್ಲ ಸೇರಿಕೊಂಡು, ಈ ಚಿನ್ನದ ವ್ಯಾಪಾರಿಗಳು, ಬೆಳ್ಳಿಯ ವ್ಯಾಪಾರಿಗಳು ಸೇರಿಕೊಂಡು ಹಬ್ಬಿಸಿದ್ರು. ಈ ನಮ್ಮ ಜನ ಈಗ ಕೈನಲ್ಲಿ ದುಡ್ಡಿದೆ, ಪೇಪರಲ್ಲಿ ಬಂದಿದೆ, ಪೇಪರಲ್ಲಿ ಹಾಕಿದ್ದಾರೆ, ಜಾಹೀರಾತು ಹಾಕಿದ್ದಾರೆ, ಯಾವ್ಯಾವುದೋ ಕಂಪ್ನಿಗಳು, ಚಿನ್ನದ ಕಂಪ್ನಿಗಳೆಲ್ಲ ಜಾಹೀರಾತು ಹಾಕಿದ್ದಾರೆ. ಅಕ್ಷಯ ತೃತೀಯ ದಿನ ಒಂದು ಗ್ರಾಮ ಆದ್ರೂ ಕೂಡ ಚಿನ್ನವನ್ನು ತಕ್ಕೊಂಡ್ರೆ, ಬೆಳ್ಳಿಯನ್ನು ಖರೀದಿ ಮಾಡಿದ್ರೆ ಅವರು ಭಾಳ ಬಂಗಾರ ಆಗುತ್ತೆ, ಅವ್ರಿಗೆ ಸಮೃದ್ಧಿಯಾಗಿ ಶಾಶ್ವತವಾಗಿ ನೆಲೆಸ್ತದೆ ಅಂತ ಹಾಕ್ಬಿಟ್ಟವ್ರೆ ಯಾವುದೋ ಒಂದು ಕಂಪ್ನಿಯವರು ಅಂತ ತಿಳ್ಕೊತಾರೆ, ಓದ್ತಾರೆ. ಹೆಣ್ಮಕ್ಳು ಫಸ್ಟ್ ಓದಿದ್ರೆ ಗಂಡು ಮಕ್ಕಳು ತಲೆ ತಿಂತಾರೆ, ಗಂಡು ಮಕ್ಕಳು ಫಸ್ಟ್ ಓದಿದ್ರೆ ನಮ್ಮ ಹತ್ರ ಬೇಕಾದಷ್ಟು ದುಡ್ಡು ಇದೆ, ಒಂದಿಷ್ಟು ತಂದ್ರೆ ಆಯಿತು, ಒಂದು 4 ಜನಕ್ಕೆ ನಾವು ತಂದಿದ್ದೀವಿ ಅಂತ ಹೇಳ್ಕೊಳ್ಳೋಣ. ಹೀಗಾಗಿ ಅದು ಅಕ್ಷಯ ತೃತೀಯ ದಿನ ಆಯಿತು. ಆ ಅಕ್ಷಯ ತೃತೀಯ ದಿನ ಅಂತಕ್ಕಂಥದ್ದು ಒಂದು ಸಮೃದ್ಧಿಯ ಸಂಕೇತ ಅಷ್ಟೇ ಅದು.
ರಾವಣನಿಗೆ 10 ತಲೆ ಇತ್ತಾ?
ರಾವಣನಿಗೆ 10 ತಲೆ ಇತ್ತ ಅಂತಕ್ಕಂಥದ್ದು ಇವತ್ತೂ ಕೂಡ ಸಂಶಯನೇ, ಒಂದು ಆತಂಕವಾದಂತಹ ವಿಚಾರವೇ. ದೇವರು ಈ ಭೂಮಿಯ ಮೇಲೆ ಕ್ರಿಮಿಕೀಟಾದಿ ಜಲಚರಗಳನ್ನು ಅಥವಾ ಜೀವ ಜಗತ್ತಿನ ಎಲ್ಲ ಚರಾಚರಗಳನ್ನು ಸೃಷ್ಟಿ ಮಾಡಿದಂತಹ ಪರಮಾತ್ಮ ಮನುಷ್ಯರನ್ನು ಮನುಷ್ಯರ ಥರನೇ ಮಾಡಿದ್ದಾನೆ, ಪ್ರಾಣಿಗಳನ್ನು ಪ್ರಾಣಿಗಳ ಥರನೇ ಮಾಡಿದ್ದಾನೆ. ಎಲ್ಲೂ ಕೂಡ ಪ್ರಾಣಿಯ ತಲೆ ಮನುಷ್ಯನ ದೇಹ ಇರೋ ರೀತಿಯಲ್ಲಿ ಈ ಸೃಷ್ಟಿಯಲ್ಲಿ ಸೃಷ್ಟಿ ಅವನು ಪರಮಾತ್ಮ ಮಾಡೇ ಇಲ್ಲ. ಯಾಕೆ ಅಂದರೆ ಪ್ರಾಣಿ ಪ್ರಾಣಿನೇ ಬೇರೆ, ಮನುಷ್ಯ ಮನುಷ್ಯನೇ ಬೇರೆ, ಜಲಚರಗಳು ಜಲಚರಗಳೇ. ಹೀಗಿರುವಾಗ ರಾವಣನಿಗೆ 10 ತಲೆ ಹಿತ್ತ ಅಂತಕ್ಕಂಥದ್ದು ನಾವು ವಿಶ್ಲೇಷಣೆ ಮಾಡಿದಾಗ ಖಂಡಿತ 10 ತಲೆ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಅವನು ಆ ಒಂದು 10 ಶಕ್ತಿಗಳನ್ನು ಇಟ್ಕೊಂಡಿರ್ಬೋದು. ಯಾಕೆಂದರೆ ಅವನು ಶಿವಭಕ್ತನಾಗಿದ್ದ, ಅವನು ದ್ರಾವಿಡನಾಗಿದ್ದ, ಅವನು ಶೈವನಾಗಿದ್ದ. ಹೀಗಾಗಿ ಅವನಿಗೆ ಬಹಳ ಶಕ್ತಿ ಇತ್ತು, ಶಿವಶಕ್ತಿ ಇತ್ತು. ತನ್ನ ತಾಯಿ ಒಂದು ಆತ್ಮಲಿಂಗ ತಂದುಕೊಡಪ್ಪ, ಅಲ್ಲಿ ಹೇಲೋ ಇದರಲ್ಲಿ ಹಿಮಾಲಯ ತಪ್ಪಲಿನಲ್ಲಿ ಈಶ್ವರ ಅಂತ ಇದ್ದಾನಂತೆ, ಪಾರ್ವತಿಪತಿ ಅವನು, ಅವನ ಹತ್ರ ಲಿಂಗಗಳಿದಾವಂತೆ, ಅಲ್ಲಿಂದ ಒಂದು ಲಿಂಗ ತಂದುಕೊಡು ಅಂತಂದರೆ ಶ್ರೀಲಂಕಾದಲ್ಲಿರ್ತಕ್ಕಂಥ ರಾವಣ ತನ್ನ ತಾಯಿಯ ಆಸೆಯನ್ನು ಈಡೇರಿಸಲಿಕ್ಕೋಸ್ಕರ ಹಿಮಾಲಯಕ್ಕೆ ಹೋಗ್ತಾನೆ, ಗೌರಿಶಂಕರ ಶಿಖರಕ್ಕೆ ಹೋಗ್ತಾನೆ. ಅಲ್ಲಿ ತಪಸ್ಸು ಮಾಡ್ತಾ ಇದ್ದಂತಹ ಆ ಶಂಕರನನ್ನು ಕಂಡು, ಅಥವಾ ಈಶ್ವರ ಅಂತೀವಿ, ಶಂಕರ ಅಂತೀವಿ, ಶಿವ ಅಂತೀವಿ, ಎಲ್ಲರೂ ಒಂದೇ. ಅವನತ್ರ ಹೋಗಿ ನಮ್ಮ ತಾಯಿಗೊಂದು ಲಿಂಗ ಕೊಡಪ್ಪ ಅಂತ ಹೇಳಿ ಅಲ್ಲಿಂದ ಒಂದು ಲಿಂಗವನ್ನು ತಗೊಂಡು ಬರ್ತಾರೆ. ಅಂತಹ ಒಂದು ಸದ್ಭಕ್ತ, ಲಿಂಗಭಕ್ತ. ಅವನಿಗೆ 10 ತಲೆಗಳಿತ್ತು ಅಂತಂದರೆ ಯಾರು ನಂಬಲ್ಲ. ಅಥವಾ 10 ಶಕ್ತಿಗಳಿತ್ತು ಅಥವಾ ಪಡ್ಕೊಂಡಿದ್ದ ಶಕ್ತಿ, ದೈವಶಕ್ತಿಯನ್ನು ಪಡ್ಕೊಂಡಿದ್ದ ಅಂದರೆ ನಾವು ನಂಬಬಹುದು. ಆದರೆ ಇಲ್ಲಿ ಏನಾಯಿತು, ರಾವಣನನ್ನು ಕೊಲ್ಲೋದಿಕ್ಕೆ ರಾಮ ಬಂದಾಗ ರಾಮನಿಗೆ ಒಂದು ವಿಶೇಷವಾದಂತಹ ಬಿಲ್ಲು ವಿದ್ಯೆ ಗೊತ್ತಿತ್ತು. ರಾಮನ ಬಿಲ್ಲು ವಿದ್ಯೆ ಅದು ಯಾರಿಂದ ಬಂದಿತ್ತು ಅಂದರೆ ವಿಶ್ವಾಮಿತ್ರನಿಂದ ಬಂದಿತ್ತು. ವಿಶ್ವಾಮಿತ್ರ ರಾಮನ ಗುರು. ಆ ವಿಶ್ವಾಮಿತ್ರ ಮಹಾನ್ ತಪಸ್ವಿ. ಅವನು ತ್ರಿಶಂಕುವನ್ನೇ ಸೃಷ್ಟಿ ಮಾಡಿದಂಥದ್ದವನು. ತ್ರಿಶಂಕು ಸ್ವರ್ಗವನ್ನು ಸೃಷ್ಟಿ ಮಾಡಿದ್ದ. ದೇವರಿಗೆ ಚಾಲೆಂಜ್ ಮಾಡಿ ನಾನೇ ಒಂದು ಸ್ವರ್ಗ ಸೃಷ್ಟಿ ಮಾಡ್ತೀನಿ ಅಂತೇಳಿ ತ್ರಿಶಂಕು ಸ್ವರ್ಗವನ್ನು ಸೃಷ್ಟಿ ಮಾಡಿದ್ದಂತಹ ವಿಶ್ವಾಮಿತ್ರನ ಶಿಷ್ಯ ರಾಮ. ಬಿಲ್ಲುವಿದ್ಯೆ ಕಲ್ತಂತಹ ರಾಮ ರಾವಣನ ಕೊಲ್ಲಕ್ಕೆ ಬಂದಾಗ ರಾವಣನಿಗೆ ಬಿಲ್ಲುವಿದ್ಯೆ ಗೊತ್ತಿರಲಿಲ್ಲ. ಅವನಿಗೇನಿದ್ರೂ ಗದೆ ಹಿಡ್ಕೊಂಡು ಹೊಡೆದಾಡೋದಷ್ಟೇ ಗೊತ್ತಿದ್ದಿದ್ದು. ಮಹಾನ್ ಶಕ್ತಿಶಾಲಿ ರಾವಣ ಕೂಡ. ಆವತ್ತಿಗೆ ರಾವಣ ಪುಷ್ಪಕ ವಿಮಾನವನ್ನು ಇಟ್ಟಿದ್ನಂತೆ. ಆ ಎಷ್ಟು ದೊಡ್ಡ ರಾಜ, ಎಷ್ಟು ದೊಡ್ಡ ಸಂಪತ್ತಿದ್ದಂಥವನು.
ಅವನನ್ನು ಮರೆಯಲ್ಲಿ ನಿಂತು ರಾಮ ರಾವಣನನ್ನು ಕೊಂದ. ಕೊಂದ ಮೇಲೆ ಒಬ್ಬ ಶಿವಭಕ್ತನನ್ನು ಕೊಂದಂಗಾಯಿತು. ಒಬ್ಬ ಶಿವಭಕ್ತ ಸತ್ತ. ಶಿವಭಕ್ತನನ್ನು ಸಾಯಿಸಿದೋರು ಯಾರು? ವಿಷ್ಣು ಭಕ್ತರು. ವಿಷ್ಣುವಿನ 10 ಅವತಾರವನ್ನು ಯಾರು ನಂಬುತ್ತಾ ಇದ್ರು ಆ ವಿಷ್ಣು ಭಕ್ತರು ಇಲ್ಲಿ ಶಿವಭಕ್ತನಾದಂಥ ಶೈವರಲ್ಲಿ ಒಬ್ಬ ಮುಖಂಡನನ್ನು ಇಲ್ಲಿ ಸಾಯಿಸಿದರು. ಸಾಯಿಸಿದ ಮೇಲೆ ಅವನು ಕೆಟ್ಟವನಾಗಿದ್ದ, ಅದಕ್ಕೆ ಸಾಯಿಸಿದು ಅಂತ ಲೋಕಕ್ಕೆ ಹೇಳ್ಕೊಳ್ಬೇಕಲ್ಲ. ಅದಕ್ಕೆ ಅವನಿಗೆ ದಶಕಂಠ, ಅವನು ತುಂಬ ಕೆಟ್ಟವನು, 10 ಕೆಟ್ಟ ಗುಣಗಳಿತ್ತು ಅವನಲ್ಲಿ, ಅವನು ಒಬ್ಬ ರಾಕ್ಷಸ ಅಂತ ಹೇಳಿ ಕತೆಗಳನ್ನು ಬರೆದರು. ಆದರೆ ಇಲ್ಲಿ ರಾವಣ ಒಬ್ಬ ಶಿವಭಕ್ತ, ರಾವಣ ಒಬ್ಬ ಶಿವಶಕ್ತಿ ಇದ್ದಂಥವನು, ಅವನಿಗೆ 10 ತಲೆಗಳು ಇತ್ತು ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಪುರಾಣಗಳಿಲ್ಲ. ಆದರೆ ಕತೆಗಳಲ್ಲಿ ಬರ್ತದಷ್ಟೆ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.